ತಮ್ಮ ಹೆಸರು?
ಪೂರ್ಣಿಮಾ.
ಇದು ನೇಮ್ ಪ್ಲೇಟ್ ಇದೆ, ಹೆಂಗ್ ಗೊತ್ತಾಗುತ್ತೆ?
ಇಲ್ಲ ಇಲ್ಲ, ಇಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಮೇಡಮ್ ಇದ್ದಾರೆ.
ಅಲ್ಲ, ಹೌದು.
ಅವ್ರು ಇನ್ಚಾರ್ಜ್ ಇದ್ದಾರೆ, ಅವ್ರು ಇಲ್ಲಿ ಬಂದಿರಲ್ಲ.
ಹೌದು.
ಹಾ, ಅಂದ್ರೆ ಮೀಟಿಂಗ್ ಅವ್ರ ಮೀಟಿಂಗ್ ಇದ್ದಾಗ ಏನಾದ್ರು ಇದ್ದಾಗ.
ಈಗ ಅವ್ರದ್ದು ಇರ್ಬೇಕು. ಅಲ್ಲ, ನೇಮ್ ಪ್ಲೇಟ್ ಇದು ಸಂಬಂಧ ಇಲ್ಲ.
ಹಾ, ಅವ್ರು ಇಲ್ಲಿ ಅಂದ್ರೆ ಇನ್ಚಾರ್ಜ್ ಇದ್ದಾರೆ, ರೆಗ್ಯುಲರ್ ಬರಲ್ಲ.
ಹಲೋ. ಹಾಂ ಹಾಂ.
ಹಾ, ಅಂದ್ರೆ ಆ ಹುಬ್ಳಿಗೂ ಹೋಗಿರ್ತಾರೆ.
ಮೇಡಮ್, ನಿಮ್ದು I D card.
Private madam, government I D card?
ನಮ್ದು ಕಾಂಟ್ರಾಕ್ಟ್.
Contract ಅದು.
ಮತ್ತೆ ಕಾಂಟ್ರಾಕ್ಟ್ ಬೇಸ್ ಅಂದ್ರೆ ಮೇಡಮ್, ಇದು ಗೌರ್ಮೆಂಟ್ I D ತರ ಇದೆಯಲ್ಲ?
ಹಾ, ಕಾಂಟ್ರಾಕ್ಟ್ ಬೇಸಿಸ್ ನಾವು.
ಅಲ್ಲ ಸರ್.
ಅವರು ಕೊಡ್ತಾರೆ ಮೇಡಮ್, ನೀವು ಮಾಡಿಸ್ಕೊಂತಾರೆ?
ಇಲ್ಲ, ಆಮ್, ಹಾ, ಇಲ್ಲ, ಕೊಡ್ತೀನಿ ಸರ್ ನಾನು.
ಅಲ್ಲ, ಒಂದ್ ಸೆಕೆಂಡ್, ಫಸ್ಟ್ ಮಾತಾಡಿ, ನಾನು ಮಾತಾಡ್ತೀನಿ.
ಮಾತಾಡೋಣ ಸಾಹೇಬ್ರ ಜೊತೆ ಮಾತಾಡೋಣ.
ಅಂದ್ರೆ ಮೇಡಮ್ ಇರ್ತಾರಲ್ಲ ಅದಕ್ಕೆ.
ಇಲ್ಲ, ಮಾತಾಡೋಣ ಆಮೇಲೆ, ನೋ ಪ್ರಾಬ್ಲಮ್ ಹಂಗೇನಿಲ್ಲ.
ಮೇಡಮ್, ಈಗ ನಾ ಏನ್ ಕೇಳಿದ್ರಿ, ಇದು ನಿಮ್ಮ I D card government I D card ಇದ್ದಂಗೆ.
ಹಾ.
ಇದು ಏನ್ ಮಾಡ್ತಾರೆ ನೋಡ್ರಿ, ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ.
ಹ್ಮ್. ಹೌದು.
ನೀವು ವರ್ಕ್ ಇರೋದು ಟೆಂಡರ್ ಬೇಸ್ ಮೇಲೆ ಗೌರ್ಮೆಂಟ್ ಇರೋದು?
ಕಾಂಟ್ರಾಕ್ಟ್ ಬೇಸಿಸ್ ರೀ.
ಮತ್ತೆ ಕಾಂಟ್ರಾಕ್ಟ್ ಬೇಸ್ ಇದ್ರೆ ನೀವು ಕರ್ನಾಟಕ ಸರ್ಕಾರದ ಯಾಕೆ ಯಾಕೆ ಕೊಟ್ಟಿದ್ರಿ ನೀವು?
ಅದು ಆಫೀಸಿಂದಾನೇ ಮಾಡಿಸ್ಕೊಟ್ಟಿದ್ದು.
ಯಾರು ಮಾಡ್ಕೊಟ್ಟಿದ್ರಿ?
ಮೇಡಮ್.
ಏನ್ ಹೆಸರು ಮೇಡಮ್ ಅವ್ರದ್ದು?
ಶ್ವೇತಾ ಮೇಡಮ್ ಅಂತ ಇದ್ರು, ಕಮಿಷನರ್ ಮೇಡಮ್, ಅವರೇ ಅವರೇ ಮಾಡ್ಕೊಟ್ಟಿದ್ದು.
ಈಗ ಏನದಾರ ಅವರು?
ಅವ್ರು ಇವಾಗ ಟ್ರಾನ್ಸ್ಫರ್ ಆದ್ರು.
ಟ್ರಾನ್ಸ್ಫರ್ ಆದ್ರು.
ಹಾ.
ನೀವು ಸಾರ್ವಜನಿಕರಲ್ಲಿ ನೋಡ್ಬೇಕು, ಗಮನಿಸಬೇಕು ನೀವು. ಇದು ಸರ್ಕಾರಿ I D card ಅನ್ನು ಇವರು ಗುತ್ತಿಗೆ ಆಧಾರದ ಮೇಲೆ ಇರೋರು ಬಳಸ್ತಾ ಇದ್ದಾರೆ. ಮೇಡಮ್, ಮೊನ್ನೆ ನೀವು ಸೂಟಿ ಮಾಡಿದ್ರಲ್ಲ ದಿನಾಂಕ ಇಪ್ಪತ್ತೊಂದರಂದು, ಅದಕ್ಕೆ ನಿಮ್ಗೆ ರಜೆ ಚೀಟಿ ಕೊಟ್ಟಿದ್ದಾರಾ?
ಹೌದು. ಹೌದು ಸರ್, ಕೊಟ್ಟಿದ್ದೀನಿ ನಾನು.
ತೋರಿಸ್ಬೋದಾ?
ಹಾ, ಮೇಡಮ್ಗೆ ಕಳ್ಸಿದ್ದೀನಿ ನಾನು.
ಮೇಡಮ್ ಅಲ್ಲ, ನೀವು ರಿಸೀವ್ ತಗೊಂಡಿರಾ?
ಹಾ, ರಿಸೀವ್ಡ್ ಅಲ್ಲೇ ಇದೆ ಸರ್ ಆಫೀಸಲ್ಲಿ.
ಅಲ್ಲ, ರಿಸೀವ್ ನಿಮ್ ಕಡೆ ಇರ್ಬೇಕಲ್ಲ, ನೀವು ವರ್ಕ್ ಮಾಡೋದು ಇಲ್ಲೇ ಅಲ್ಲ.
ಅಂದ್ರೆ ನಾನು ಇಲ್ಲಿದ್ನಲ್ಲ ಸರ್, ಅವ್ರಿಗೆ ವಾಟ್ಸಪ್ ಮಾಡಿದ್ದೆ.
ವಾಟ್ಸಪ್ ಅಲ್ಲ ಮೇಡಮ್, ನೀವು ರಿಸೀವ್ಡ್ ಕಾಪಿ ಇಟ್ಕೋಬೇಕಲ್ಲ ಒಂದು.
ನಾನು ಅವ್ರಿಗೆ ಕಾಲ್ನು ಮಾಡಿದ್ದೆ ಮೇಡಮ್ಗೆ. ಅವ್ರಿಗೆ ಕಾಲ್ ಮಾಡಿ ನಾನು.
ಮತ್ತೆ ನಿಮ್ದು ಚಲನವಲನಗಳ ರಿಜಿಸ್ಟರ್ ಮೇಂಟೈನ್ ಮಾಡಿದಾರಾ ನೀವು? ಇಲ್ಲಿ ಎಲ್ಲಿದೆ ಬುಕ್?
ಈಗ ಅವ್ರನ್ನ ಈಗ ಬರೋದು.
ಹಾ ಸರ್, ಅಂದ್ರೆ ಇದು ಮೇನ್ ಆಫೀಸಲ್ಲಿ ನಾವೆಲ್ಲ ಮೇಂಟೈನ್ ಮಾಡ್ತೀವಿ. ಇಲ್ಲಿ ಬರೋದನ್ನ ಆ, ಅಲ್ಲೇ ಕೊಟ್ಟಿರ್ತೀವಿ.
ಇಲ್ಲಿನ ನವಲಗುಂದ ತಾಲೂಕಿನ ಡಿಇಒ ಆದ ಪೂರ್ಣಿಮಾ ಶಂಕರ್ ಆಚಾರ್ರವರಿಗೆ ನಾವು ಯಾವುದೇ ಮಾಹಿತಿ ಕೇಳಿದರೂ ಹುಬ್ಬಳ್ಳಿ ಕಚೇರಿಯಲ್ಲಿ ಇರುತ್ತದೆ ಎಂದು ತಿಳಿಸಿರುತ್ತಾರೆ. ಚಲನವಲನದ ರಿಜಿಸ್ಟರ್, ರಜೆಯ ಚೀಟಿ ಮತ್ತು ಇನ್ನು ಕಚೇರಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ರಿಜಿಸ್ಟರ್ ಅನ್ನು ತಾಲೂಕು ಕಚೇರಿಯಲ್ಲಿ ನಿರ್ವಹಿಸಿರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಹಾಗೆ ಇವರು ಸರ್ಕಾರಿ ನೌಕರರಂತೆ ಅವರ ಗುರುತಿನ ಚೀಟಿಯನ್ನ ಬಳಸುತ್ತಿದ್ದು ಕಂಡುಬಂದಿರುತ್ತದೆ. ಇವರು ಕೆಲಸ ನಿರ್ವಹಿಸುತ್ತಿರುವುದು ಮೇರು ಇನ್ಫೋ ಸೊಲ್ಯೂಷನ್ಸ್ ಬೆಂಗಳೂರು ಎಂಬ ಹೊರಗುತ್ತಿಗೆ ಏಜೆನ್ಸಿಯಿಂದ.
ಮಾನ್ಯ ಕಾರ್ಮಿಕ ಸಚಿವರು, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ತಾಲೂಕು ತಹಶೀಲ್ದಾರರೇ, ಇಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಮತ್ತು ಡಿಇಒಗಳು ಯಾವ ರೀತಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ನೋಡಿ. ಇಂತಹ ಬೇಜವಾಬ್ದಾರಿ ಇರುವಂತಹ ಅಧಿಕಾರಿಗಳು ಮತ್ತು ಡಿಇಒಗಳು ಇರುವುದರಿಂದ ಮಾನ್ಯ ಕಾರ್ಮಿಕ ಸಚಿವರು ತಲೆತಗ್ಗಿಸುವಂತಹ ಕೆಲಸವಾಗುತ್ತಿದೆ.
ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಅವರ ತವರ ಕ್ಷೇತ್ರ ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕಿನಲ್ಲಿ ಈ ರೀತಿ ಕಾರ್ಮಿಕ ಆಫೀಸ್ನಲ್ಲಿ.